ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು bidanagere ಕ್ಷೇತ್ರಕ್ಕೆ ಬಂದಿದ್ದೇನೆ. ಏನಿಲ್ಲಿ ವಿಶೇಷ ಅಂದರೆ, ಇಲ್ಲಿ ಅತ್ಯಂತ ಬೃಹತ್ತಾಗಿರುವ 161 ಅಡಿ ಎತ್ತರದ ಬೃಹತ್ panchamukhi anjaneya ನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅತ್ಯಂತ ಪವಿತ್ರವಾದ ಕ್ಷೇತ್ರ. ನಿಮ್ಮ ಯಾವುದೇ ಬೇಡಿಕೆಗಳು, ಪ್ರಾರ್ಥನೆಗಳು ಈಡೇರುವಂಥ ವಿಶೇಷವಾದ ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಾವು ನೀವೆಲ್ಲ ಒಮ್ಮೆ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಈ ಕ್ಷೇತ್ರವು ಇಷ್ಟೊಂದು ಪ್ರಸಿದ್ಧಿಗೆ ಬರಲು ಕಾರಣವೇನೆಂದರೆ, ಸುಮಾರು 161 ಅಡಿಗಳಷ್ಟು ಎತ್ತರ ಇರುವ ಬೃಹತ್ panchamukhi anjaneya. ಈ ಪಂಚಮುಖಿ ಆಂಜನೇಯನ ವಿಗ್ರಹವು ಸುಮಾರು 5ರಿಂದ 6 ಕಿಲೋಮೀಟರ್ ದೂರದಿಂದಲೇ ನಮಗೆ ಕಾಣಸಿಗುತ್ತದೆ. ಇದೇ ನೋಡಿ ವಿಶ್ವದ ಅತಿ ಎತ್ತರದ, ಅಂದರೆ 161 ಅಡಿ ಎತ್ತರದ ಪಂಚಮುಖಿ ಆಂಜನೇಯನ ವಿಗ್ರಹ. ಇದು ಶನಿ ದೇವರ ಕ್ಷೇತ್ರವೂ ಆಗಿದ್ದರಿಂದ ಇಲ್ಲಿ ಶನಿ ಶಿಂಗನಾಪುರದ ರೀತಿಯಲ್ಲಿಯೇ ಒಂದು ಶನಿದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ಬೃಹದಾಕಾರದ ಅತಿ ವಿಶಾಲವಾದ ಯಾಗ ಮಂಟಪವಿದೆ. ಹಾಗೆ ಈ ದೇವಸ್ಥಾನದ ಮುಖ್ಯ ಗೋಪುರವನ್ನು ನವೀಕರಿಸುತ್ತಿದ್ದಾರೆ. ಸರ್ವ ದೋಷ ನಿವಾರಣೆಗೆಂದೇ ಪ್ರಸಿದ್ಧಿಯಾಗಿರುವ ಇಲ್ಲಿನ ನವಗ್ರಹ ಸನ್ನಿಧಿಗೆ ಇಲ್ಲಿ ಎಣ್ಣೆ ಬತ್ತಿಗಳನ್ನು ಅರ್ಪಿಸಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಕೆಲವೊಂದು ಬೆಲ್ಲದ ಆರತಿಗಳನ್ನು ಸಹ ಭಕ್ತಾದಿಗಳ ಕೈಯಿಂದಲೇ ಈ ಬೆಲ್ಲದ ಆರತಿಗಳನ್ನು ಸಹ ಇಲ್ಲಿ ಆರತಿ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ.
ಇದು ನೋಡಿ ವಿಶೇಷವಾದ ನವಗ್ರಹ ಕ್ಷೇತ್ರ. ಇಲ್ಲಿ ಹಿಂದುಗಡೆ ಈ ಗರ್ಭಗುಡಿಯಲ್ಲಿ ಒಂದು ಹುತ್ತ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಹೊರಗಡೆಯಿಂದನೇ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ತುಂಬ ಶಕ್ತಿ ಸ್ಥಳವಾಗಿದ್ದು ಇಲ್ಲಿ ಮದುವೆಯಾಗದವರಿಗೆ ಮದುವೆ, ಮಕ್ಕಳಾಗದವರಿಗೆ ಮಕ್ಕಳ ಭಾಗ್ಯ, ಹಾಗೆಯೇ ಹೊಸ ವ್ಯವಹಾರ ಪ್ರಾರಂಭಿಸಲಿಕ್ಕೆ ಅಥವಾ ಹಳೆ ವ್ಯವಹಾರದಲ್ಲೇ ಯಶಸ್ಸನ್ನು ಕಾಣಲಿಕ್ಕೆ, ಹೀಗೆ ಹತ್ತು ಹಲವಾರು ವಿಷಯಗಳ ಬಗ್ಗೆ ಇಲ್ಲಿ ಬಂದು ಒಮ್ಮೆ ಪ್ರಾರ್ಥಿಸಿದರೆ ಸಾಕು, ಅವೆಲ್ಲ ಸಮಸ್ಯೆಗಳು ದೂರವಾಗುವು ಎಂಬ ನಂಬಿಕೆ ಇಲ್ಲಿನ ಸಹಸ್ರಾರು ಸಹಸ್ರಾರು ಭಕ್ತರಲ್ಲಿದೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಎಲ್ಲ ದಿನಗಳಲ್ಲೂ ಭಕ್ತರ ಆಗಮನವಿರುತ್ತದೆ. ಶನಿದೇವರು ಹಾಗೂ ನವಗ್ರಹಗಳನ್ನು ದರ್ಶನ ಮಾಡಿದ ನಂತರ ಪಕ್ಕದಲ್ಲೇ ಇರುವ ಈ ಪಂಚಮುಖಿ ಆಂಜನೇಯನ ದರ್ಶನಕ್ಕೆ ಹೋಗೋಣ ಬನ್ನಿ. ಈ ಕಟ್ಟಡದ ಕೆಳಮಹಡಿಯ ವಿಶಾಲವಾದ ಪ್ರಾಂಗಣದ ಒಳಗೆ ಪಂಚಮುಖಿ ಆಂಜನೇಯನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಈ ಕಟ್ಟಡದ ಮೇಲ್ಮಹಡಿಯ ಮೇಲೆ ಬೃಹತ್ತಾದ ಈ ಆಂಜನೇಯನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ನಾನಾ ರೀತಿಯ ಭಕ್ತಿ ಸಾಮಗ್ರಿಗಳು ಹಾಗೂ ವಿಶೇಷವಾದ ವಸ್ತುಗಳನ್ನು ದುಬಾರಿ ಅಲ್ಲದ ಬೆಲೆಗೆ ಮಾರಾಟಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಂತಹ ಪವಾಡ ಶಕ್ತಿಯುಳ್ಳ ಈ ಕ್ಷೇತ್ರವು ಬೆಂಗಳೂರಿನ ಕುಣಿಗಲ್ನಿಂದ ಕೇವಲ 6 ಕಿಲೋಮೀಟರ್ ದೂರದ bidanagere ಎಂಬ ಗ್ರಾಮದಲ್ಲಿದೆ.